Hi, hello, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಸ್ಕಿನ್ಗೆ ಒಂದು ಪ್ರಾಬ್ಲಮ್ ಇದೆ. ಲೈಕ್ ನನ್ನ ಸ್ಕಿನ್ನಲ್ಲಿ ಯಾವುದೇ ರೀತಿಯ ಹೊಸ ಥರದ್ದು ಇಂಟ್ರಡ್ಯೂಸ್ ಮಾಡಿಸಿದ್ರೆ ನನ್ನ ಸ್ಕಿನ್ಗೆ ಖಂಡಿತ ನನಗೆ ಪಿಂಪಲ್ಸ್ ಆಗಿಬಿಡುತ್ತೆ. ಲೈಕ್ ಹೊಸ ಮಾಯಿಶ್ಚರೈಸರ್ ಆಗಿರ್ಬೋದು, ಹೊಸ ಫೇಸ್ ವಾಶ್ ಆಗಿರ್ಬೋದು, ಈ ಥರ ಏನಾದರೂ ಯೂಸ್ ಮಾಡದೇ ಇರುವಂಥ ಹೊಸ ಸನ್ಸ್ಕ್ರೀನ್ಗಳಾಗಿರ್ಬೋದು. ಲೈಕ್ ನಾನು ಮುಂಚೆ ಎಲ್ಲ ಯೂಸ್ ಮಾಡಿರಲ್ಲ, ಸೊ ನ್ಯೂದಾಗಿ ಏನಾದರೂ ಇಂಟ್ರಡ್ಯೂಸ್ ಮಾಡಿಸ್ತೀನಿ ಅಂತಂದರೆ ನನ್ನ ಸ್ಕಿನ್ ತುಂಬ ಪಿಂಪಲ್ಸ್ ಬಂದುಬಿಡುತ್ತೆ. ವಿತಿನ್ 2-3 ಅವರ್ಸಲ್ಲೇ ನನಗೆ ಅದ್ರದ್ದು ರಿಯಾಕ್ಷನ್ ಗೊತ್ತಾಗ್ಬಿಡುತ್ತೆ. ಲೈಕ್ ಎಲ್ಲಾದರೂ ಒಂದು ಪಿಂಪಲ್ ಆಗೇ ಆಗಿರುತ್ತೆ. ಸೊ ನಾನು ಅದನ್ನು ಕಂಡುಹಿಡಿಬೇಕಾಗುತ್ತೆ. ಲೈಕ್ ಮಾಯ್ಶ್ಚರೈಸರಿಂದ ಆಗಿದೆಯಾ, ಯಾವುದರಿಂದ ನನಗೆ ಹೊಸ ಪಿಂಪಲ್ ಆಗಿದೆ ಅನ್ನೋದು ನನಗೆ ಒಂದು ದೊಡ್ಡ ಸಮಸ್ಯೆ ಆಗಿಬಿಡುತ್ತೆ. ಪ್ರಾಡಕ್ಟ್ ಅನ್ನೋದು ಲೈಫ್ ಟೈಮ್ ಹಾಸ್ಪಿಟಲ್ ಇದೆಲ್ಲ ತೋರ್ಸೋಕ್ಕಾಗಲ್ಲ, ಲೈಫ್ ಟೈಮ್ ಅದನ್ನು ಯೂಸ್ ಮಾಡೋಕ್ಕಾಗಲ್ಲ. ಹಾಗಾಗಿ ನಾನು ಡಿಸೈಡ್ ಮಾಡಿದೆ ಯಾವ ರೀತಿಯಾಗಿ ಒಳ್ಳೆ ಮಾಯ್ಶ್ಚರೈಸರ್ನ ಮನೇಲೇ ಪ್ರಿಪೇರ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು. ಸೊ ನನಗೆ ಈ ಲಾಸ್ಟ್ 2 ಮಂತ್ಸಿಂದನೂ ಕೂಡ ನಾನೇ ಮನೇಲಿ ಪ್ರಿಪೇರ್ ಮಾಡ್ಕೊಂಡಿರುವಂಥ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಆ್ಯಂಡ್ ಯಾಕೆ ನಾನು 2 ಮಂತ್ಸ್ ತೊಗೊಂಡೆ ಈ ಮಾಯ್ಶ್ಚರೈಸರ್ನ ನಿಮಗೆಲ್ಲರಿಗೂ ತೋರ್ಸೋಕ್ಕೋಸ್ಕರ ಅಂತಂದರೆ, ಇದು ನನಗೆ ಸೆಟ್ ಆಗುತ್ತಾ ಇಲ್ಲ ಅಂತ ಫಸ್ಟ್ ನಾನು ಚೆಕ್ ಮಾಡಬೇಕಿತ್ತು. ಸೊ ಫಸ್ಟ್ ನಾನು 2 ಮಂತ್ಸಿಂದ ಈ ಮಾಯ್ಶ್ಚರೈಸರ್ನ ಚೆಕ್ ಮಾಡಿದೆ. ಇದು ತುಂಬ ಅಂದರೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇದನ್ನು ಮಾರ್ನಿಂಗ್ ಲೈಕ್ ನಾವು ಎಲ್ಲಿಗೆ ರೆಡಿ ಆಗ್ತಿರ್ತೀವಲ್ಲ ಆವಾಗ ಅಪ್ಲೈ ಮಾಡ್ಕೋಬೋದು. ಆ್ಯಂಡ್ ನೈಟ್ ಮಲ್ಗೋ ಮುಂಚೆ ಕೂಡ ಲೈಕ್ ಫೇಸ್ ವಾಶ್ ಎಲ್ಲ ಮಾಡಿಕೊಂಡು ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ಕೊಂಡು ನೀವು ಮಲ್ಕೊಂಡ್ರೆ ನಿಮ್ಮ ಸ್ಕಿನ್ ತುಂಬ ಸಾಫ್ಟ್ ಆಗುತ್ತೆ. ಈ ಮಾಯ್ಶ್ಚರೈಸರ್ ಖಂಡಿತ ಎಲ್ಲರಿಗೂ ಕೂಡ ವರ್ಕೌಟ್ ಆಗುತ್ತೆ ಅನ್ನೋದೇ ನನ್ನ ಅಭಿಪ್ರಾಯ. Because ನನ್ನ ಸ್ಕಿನ್ ಅಷ್ಟು ಸೆನ್ಸಿಟಿವ್ ಸ್ಕಿನ್ ಆಲ್ಮೋಸ್ಟ್ ಯಾರಿಗೂ ಇರಲ್ಲ ಅನಿಸುತ್ತೆ. Because ಒಂದು ಚೂರು ಕೂಡ ಲೈಕ್ ಯಾವುದೇ ಹೊಸ ಪ್ರಾಡಕ್ಟ್ ಯೂಸ್ ಮಾಡಿದ್ರು ಕೂಡ ಒಂದು 2-3 ಅವರ್ಸಲ್ಲಿ ನನಗೆ ಎಫೆಕ್ಟ್ ಅನ್ನೋದು ಗೊತ್ತಾಗ್ಬಿಡುತ್ತೆ. ಹೊಸ ಪಿಂಪಲ್ಸ್ ಎಲ್ಲ ಬಂದುಬಿಟ್ಟು ನನಗೆ ಎಫೆಕ್ಟ್ ಗೊತ್ತಾಗುತ್ತೆ. ಸೊ ಹಾಗಾಗಿ ಇದನ್ನು ನಾನು ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. And this is really works. ತುಂಬ ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ನೀವು ನೋಡ್ತಿರ್ಬೋದು, ನಾನು ಈಗ ಫೇಸ್ ಮೇಲೆ ಯಾವುದೇ ರೀತಿಯ ಪೌಡರ್ ಆಗಿರ್ಬೋದು, ಫೌಂಡೇಶನ್ ಆಗಿರ್ಬೋದು ಅಪ್ಲೈ ಮಾಡಿಲ್ಲ. ಬಟ್ ನನ್ನ ಸ್ಕಿನ್ನ ಲೈಕ್ ಸ್ಮೂತ್ ಆಗಿದೆ ಇವಾಗ. ಸೊ ತುಂಬ ಚೆನ್ನಾಗಿ ಇದು ವರ್ಕೌಟ್ ಆಗುತ್ತೆ. ಫಸ್ಟ್ ಈ ಮಾಯ್ಶ್ಚರೈಸರ್ ಹೇಗೆ ಪ್ರಿಪೇರ್ ಮಾಡಬೇಕು ಅಂತ ವಿಡಿಯೋ ನೋಡ್ಕೊಬನ್ನಿ. ಸೊ ಮೊದಲನೇದಾಗಿ ಗ್ಲಿಸರಿನನ್ನು ತಗೊಳ್ಳಿ. ಇಲ್ಲಿ 1 ಸ್ಪೂನಷ್ಟು ಗ್ಲಿಸರಿನನ್ನು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಗ್ಲಿಸರಿನ್ ಸ್ಕಿನ್ನನ್ನು ಸ್ಮೂತ್ ಆ್ಯಂಡ್ ಹೈಡ್ರೇಟ್ ಆಗಿ ಇಡೋಕ್ಕೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಅಲೋವೆರಾ ಜೆಲ್, ಈ ಅಲೋವೆರಾ ಜೆಲ್ ಅನ್ನೋದು ನಿಮಗೆ ಲಾರ್ಜ್ ಪೋರ್ಸ್ ಏನಾದರೂ ಇದ್ದರೂ ಕೂಡ ಅದನ್ನು ಮಿನಿಮೈಸ್ ಮಾಡೋಕ್ಕೆ ಇದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಆ್ಯಂಡ್ ವಿಟಮಿನ್ ಇ ಕ್ಯಾಪ್ಸುಲ್ ಬಂದುಬಿಟ್ಟು ನಿಮ್ಮ ಸ್ಕಿನ್ ಮೇಲೆ ಏನಾದರೂ ಮಾರ್ಕ್ಸ್ ಇರುತ್ತೆ, ಪಿಗ್ಮೆಂಟೇಷನ್ ಇರುತ್ತೆ ಅಂತಂದರೆ ಅದನ್ನು ನಿಧಾನವಾಗಿ ರೆಡ್ಯೂಸ್ ಮಾಡೋಕ್ಕೆ ಯೂಸ್ ಆಗುತ್ತೆ. ಆ್ಯಂಡ್ ಶಿಯಾ ಬಟರ್ ಬಂದುಬಿಟ್ಟು ನಿಮ್ಮ ಸ್ಕಿನ್ನನ್ನು ಮಾಯ್ಶ್ಚರ್ ಆಗಿಡೋಕ್ಕೆ, ಹೈಡ್ರೇಟ್ ಆಗಿಡೋಕ್ಕೆ ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ಇವೆಲ್ಲನೂ ಕೂಡ ಮಿಕ್ಸ್ ಮಾಡ್ಕೋಬೇಕು. ಆ್ಯಂಡ್ ಶಿಯಾ ಬಟರ್ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ, because ಜಾಸ್ತಿ ಹಾಕ್ಕೊಂಡ್ಬಿಟ್ರೆ ಆಯ್ಲಿ ಆಯ್ಲಿ ಆಗಿಬಿಡುತ್ತೆ. ಸೊ ಇವೆಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ ಒಂದು ಎಂಟಿ ಕಂಟೈನರಲ್ಲಿ ಫಿಲ್ ಮಾಡಿಕೊಂಡು ಡೈಲಿ ನೈಟ್ ಆ್ಯಂಡ್ ಮಾರ್ನಿಂಗು ಕೂಡ ಇದನ್ನು ಯೂಸ್ ಮಾಡಬೇಕು. ಇದರಿಂದ ನಿಮ್ಮ ಸ್ಕಿನ್ ತುಂಬ ಸಾಫ್ಟ್ ಆ್ಯಂಡ್ ಗ್ಲೋಯಿ ಆಗಿ ಆಗುತ್ತೆ. ಹೊರಗಡೆಯಿಂದ ನೀವು ಮಾಯ್ಶ್ಚರೈಸರ್ ಯಾವುದು ಪರ್ಚೇಸ್ ಮಾಡೋ ಅವಶ್ಯಕತೆ ಇಲ್ಲ. ಈ ಥರ ಟ್ರೈ ಮಾಡಿ ನೋಡಿ, ನಿಮಗೆ ರಿಸಲ್ಟ್ ಅನ್ನೋದು ಬೇಗನೆ ಗೊತ್ತಾಗುತ್ತೆ. ಸೊ ನೋಡಿದ್ರಲ್ವ ಎಷ್ಟು ಈಸಿಯಾಗಿ ಪ್ರಿಪೇರ್ ಮಾಡ್ಕೋಬೋದು ಅಂತ. ಒಂದು ಯಾವುದಾದ್ರೂ ಕಂಟೈನರ್ ವೇಸ್ಟ್ ಇರುತ್ತಲ್ವ ಮನೆಯಲ್ಲಿ, ಸೊ ಆ ಕಂಟೈನರಲ್ಲಿ ನೀವು ಫಿಲ್ ಮಾಡಿಕೊಂಡ್ರೆ ಇದನ್ನು ಫ್ರಿಜ್ಜಲ್ಲಾದರೂ ಇಟ್ಕೊಂಡು ಯೂಸ್ ಮಾಡ್ಕೋಬೋದು. ಇಲ್ಲ ಅಂದರೆ ಹೊರಗಡೆ ನಾರ್ಮಲಾಗಿ ನಿಮ್ಮ ಡ್ರೆಸ್ಸಿಂಗ್ ಟೇಬಲಲ್ಲಿ ಕೂಡ ಇಟ್ಕೊಂಡು ಇದನ್ನು ಯೂಸ್ ಮಾಡ್ಬೋದು. ಬಟ್ ಟ್ರಸ್ಟ್ ಮೀ ಗೈಸ್, ಇದು ತುಂಬ ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ನಂಗೆ ತುಂಬ ಚೆನ್ನಾಗಿದು ವರ್ಕೌಟ್ ಆಗಿದೆ ಮಾಯ್ಶ್ಚರೈಸರ್. ನೋಡ್ತಿರ್ಬೋದು, ಒಂದು ಬಾಕ್ಸ್ ಫುಲ್ ನಾನು ಪ್ರಿಪೇರ್ ಮಾಡ್ಕೊಂಡಿದ್ದೆ ಸ್ಟಾರ್ಟಿಂಗಲ್ಲಿ. ತುಂಬ ಚೆನ್ನಾಗಿ ನನಗೆ ಎಫೆಕ್ಟಿವ್ ಆಗಿ ವರ್ಕ್ ಆಯಿತು. ಆ್ಯಂಡ್ ತುಂಬ ಮಾಯ್ಶ್ಚರ್ ಮಾಡುತ್ತೆ. ಇವಾಗೆಲ್ಲ ಚಳಿಗಾಲ ಅಲ್ವಾ, ಸೊ ಈ ವಿಂಟರಲ್ಲಿ ನೀವು ಈ ಮಾಯ್ಶ್ಚರೈಸರ್ನ ಖಂಡಿತ ಮನೆಯಲ್ಲಿ ಪ್ರಿಪೇರ್ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಹೈಡ್ರೇಟ್ ಆಗಿರುತ್ತೆ ನಿಮ್ಮ ಸ್ಕಿನ್ನನ್ನು, ತುಂಬ ಹೈಡ್ರೇಟ್ ಮಾಡುತ್ತೆ ಈ ಸ್ಕಿನ್ನನ್ನು. ಆ್ಯಂಡ್ ಬೇರೆ ಮಾಯ್ಶ್ಚರೈಸರ್ ಥರ ಇದು ಡ್ರೈ ಆಗಿಬಿಟ್ಟು ನಿಮ್ಮ ಸ್ಕಿನ್ನನ್ನು ಡ್ರೈ ಮಾಡಲ್ಲ. ಅಂದರೆ ಕೆಲವೊಂದು ಮಾಯ್ಶ್ಚರೈಸರ್ಸ್ ಅಪ್ಲೈ ಮಾಡಿ ಸ್ವಲ್ಪ ನಿಮಿಷದಲ್ಲೇ ಡ್ರೈ ಆಗಿಬಿಡುತ್ತೆ ಆ್ಯಂಡ್ ಸ್ಕಿನ್ ಒಳಗಡೆ ಅಬ್ಸರ್ವ್ ಆಗಿರಲ್ಲ. ಸೊ ಆ ಥರ ಮಾಯ್ಶ್ಚರೈಸರ್ಗಿಂತ ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಂಡಿರುವಂಥ ಮಾಯ್ಶ್ಚರೈಸರ್ ತುಂಬ ಯೂಸ್ಫುಲ್. ಆ್ಯಂಡ್ ಇದು ಲಾಂಗ್ ಲಾಸ್ಟಿಂಗ್ ಇರುತ್ತೆ, ಇದು ತುಂಬ ಲಾಂಗ್ ಲಾಸ್ಟಿಂಗ್ ಇರುತ್ತೆ. ನೀವು ಆಲ್ಮೋಸ್ಟ್ ಇದನ್ನು 6 ಅವರ್ಸ್ವರೆಗೂ ಮೇಂಟೈನ್ ಮಾಡ್ಕೋಬೋದು.
ಸೊ ನೋಡಿದ್ರಲ್ವ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. I hope ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಯೂಸ್ಫುಲ್ ಅಂತ ಭಾವಿಸ್ತೀನಿ. ಯೂಸ್ಫುಲ್ ಅಂತ ಅನಿಸಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನೂ ಹೊಸ ಹೊಸ ವೀಡಿಯೋ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗ್ತೀನಿ. Until then, bye.